ನಮಸ್ತೆ ಗೆಳೆಯರೇ, ತಮಗೆಲ್ಲ ರೈತ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನು ಅಂತ ಒಂದು ಕಮೆಂಟ್ ಮಾಡಿ. ನಾನು ಇವತ್ತು ಮಲೆನಾಡು ಗಿಡ್ಡ ಆಕಳ ಸೆಗಣಿಯಿಂದ ಸೊಳ್ಳೆ ಬತ್ತೆಯನ್ನು ತಯಾರು ಮಾಡ್ತಾಯಿದ್ದೀನಿ. ಮಲೆನಾಡು ಗಿಡ್ಡ ಮೈಸೂರು ಕಡೆಯಿಂದ ಬಂದಿದೆ, ನಾನು ತೊಗೊಂಡು ತರಿಸಿದ್ದೀನಿ ಒಂದು ಮಲೆನಾಡು ಗಿಡ್ಡನ. ಆ ಸೆಗಣಿಯಿಂದ ಸೊಳ್ಳೆ ಬತ್ತಿಯನ್ನು ತಯಾರು ಮಾಡ್ತಾಯಿದ್ದೀನಿ. ಯಾವುದೇ ಕೆಮಿಕಲ್ ಇಲ್ಲ, ನ್ಯಾಚುರಲಾಗಿ ರೆಡಿ ಮಾಡ್ತಾಯಿದ್ದೀನಿ. ಸಕ್ಸಸ್ ಆಗಿದೆ, ಆಗ್ತಾಯಿದೆ ಅನ್ನೋ ಆಗ್ಬೋದನ್ನೋ ಒಂದು ನನಗೆ ಇದಿದೆ. ಇದೇನಾದರೂ ಸಕ್ಸಸ್ ಆಯ್ತಂದರೆ ಮುಂದೆ ನಿಮ್ಮೆಲ್ಲರ ಸಹಕಾರ ಬೇಕು ನನಗೆ. ನಿಮ್ಮೆಲ್ಲರ ಸಹಾಯ ಸಹಕಾರ ಇದ್ರೇ ಏನಾದರೂ ಒಂದು ಪ್ರಾಡಕ್ಟ್ ಮಾಡೋಕ್ಕೆ ಅನುಕೂಲ. ಚೆನ್ನಾಗಿ ಬರುತ್ತೆ, ಬಂದಿದ್ದೇವೆ, ನೋಡೋಣ. ಯಾವುದೇ ಥರದ ಬ್ಯಾಡ್ ಸ್ಮೆಲ್ ಇರೋದಿಲ್ಲ, ಒಳ್ಳೆ ಸುಗಂಧವಾಗಿ ಬರ್ತಕ್ಕಂಥ ಒಂದು ಸ್ಮೆಲ್ ಇದೆ ಇದರದ್ದು. ಮನೇಲಿ ಹಚ್ಚಿರೋ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಚ್ಚಿದ್ದೀನಿ ನೋಡಿ, ಉರಿತಾ ಇದೆ, ಬಟ್ ಹೊಗೆ ಕಾಣ್ತಾ ಇಲ್ಲ. ಹೊಗೆ ಲೈಟಾಗಿ ಬರ್ತಾ ಇದೆ. ಹೊಗೆ ಜಾಸ್ತಿ ಮಾಡೋಕಂದ್ರೆ ಅದಕ್ಕೆ ಇನ್ನೊಂದು ಪದಾರ್ಥ ಹಾಕಬೇಕಾಗಿತ್ತು, ನಾನು ಹಾಕಲಿಲ್ಲ, ಮಿಸ್ ಆಗಿದೆ. ಮುಂದಿನ ದಿನ ಇನ್ನು ನೆಕ್ಸ್ಟ್ ಮಾಡುವಾಗ ಅದಕ್ಕೇನು ಬೇಕೋ ಅದನ್ನೆಲ್ಲ ಹಾಕಿ ರೆಡಿ ಮಾಡ್ತೀನಿ.
ಇಟ್ಕೊಂಬರ್ಲೆ ಐತಿ ಅನ್ನ ಸಾರು.
ಚೆನ್ನಾಗಿ ಉರಿತಾ ಇದೆ, ಸೊಳ್ಳೆ ಅಂತೂ ಇಲ್ಲ.
ಅಲ್ಲ, ಉಣ್ಣಾಕಂತಡಿ ಉಣ್ಕ್ಯನಕ್ಕೂ.
ಸಕ್ಸಸ್ ಆಗುತ್ತೆ, ಸೊಳ್ಳೆ ಅಂತೂ ಹೋಗಿದ್ದಾವೆ, ಒಳ್ಳೆ ಸ್ಮೆಲ್ ಇದೆ.